ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಪಶುವೈದ್ಯನ ಪಯಣ ಎಂಬ ಒಂದು ನನ್ನ ಪುಸ್ತಕ ಏನಿದೆ ಅದರ ಬಗ್ಗೆ ಒಂದಷ್ಟು ಮಾತುಗಳನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈಗಾಗಲೇ ಹೇಳಿದಾಗೆ ಈಗ Navakarnataka Prakashana ಬೆಂಗಳೂರು ಇವರು ನಮ್ಮ ಪಶುವೈದ್ಯನ ಪಯಣ ಎಂಬ ಪುಸ್ತಕವನ್ನು ಇತ್ತೀಚೆಗಷ್ಟೇ ಪ್ರಕಟ ಮಾಡಿದ್ದಾರೆ. ಅದರ ಬಗ್ಗೆ ಒಂದಿಷ್ಟು ಪರಿಚಯವನ್ನು ನಾನು ಹೇಳಲಿಕ್ಕೆ ನನಗೆ ಇಷ್ಟ ಆಗುತ್ತೆ. ಈ ಪಶುವೈದ್ಯನ ಪಯಣ ಇದರ ಏನು ಶೀರ್ಷಿಕೆ ಇದೆ, ಇದು ಪಶುವೈದ್ಯಕೀಯ ವೃತ್ತಿಯ ರೋಚಕ ಅನುಭವಗಳು ಇದರ ಒಂದು ವಿಶೇಷವಾದ ಒಂದು ಕಂಟೆಂಟ್ ಅಥವಾ ಸಂಚಿಕೆಯಲ್ಲಿ ಅನೇಕ ಈ ಕುರಿತು ವಿವಿಧ ಅಧ್ಯಾಯಗಳು ಇದರಲ್ಲಿ ಇದ್ದಾವೆ. ಹಾಗೆಯೇ ಮತ್ತೊಂದು ಹೇಳಬೇಕಂತಂದರೆ ಇದರಲ್ಲಿ ಕೇವಲ ತಾಂತ್ರಿಕವಲ್ಲದೆ ಇನ್ನಿತರ ಸಾಹಿತ್ಯಕ್ಕೆ ಸಂಬಂಧಪಟ್ಟ ಒಂದಷ್ಟು ಲೇಖನಗಳು ಸಹಿತ ಇದ್ದಾವೆ. ಇಲ್ಲಿ ನೀವು ಪರವಿಡಿಯಲ್ಲಿ ನೋಡಿದರೆ ಒಟ್ಟು 41 ಅಧ್ಯಾಯಗಳು ಇದರಲ್ಲಿದ್ದಾವೆ. ಇದರಲ್ಲಿ ಮುಂದೆ ನಾನು ಕೆಲವೊಂದು ಅಧ್ಯಾಯಗಳ ಬಗ್ಗೆ ಒಂದಿಷ್ಟು ಹೇಳ್ತೀನಿ, ಬಹಳ ನಿಮಗೆ ಆಸಕ್ತಿದಾಯಕವಾಗಬಹುದು ಎನ್ನುವುದು ನನ್ನ ಒಂದು ಭಾವನೆ. ಹಾಗೆಯೇ ಈಗ ಹೇಗೆ ಜನಿವಾರದಿಂದ ಜಾನುವಾರು ರಕ್ಷಣೆ, ಬಂದ ದಾರಿಗೆ ಸುಂಕ ಇಲ್ಲ, ದನಗಳ ಬೆಂಗಳೂರು ಸವಾರಿ, ಈ ರೀತಿ ಅನೇಕ ಅಧ್ಯಾಯಗಳು ಇದರಲ್ಲಿ ಅನುಭವದ ಮೂಲಕ ಮೂಡಿಬಂದಿವೆ. ಕಾರಣ ಇದು ನೋಡಿ, ನಾವು ಹೇಗೆ ಪಶುವೈದ್ಯಕೀಯ ವೃತ್ತಿಗೆ ಬಂದೆ ಹೇಳೋದನ್ನು ಈ ದನ ಕಾಯುವ ಕೆಲಸ ಅಂತ ಅದರಲ್ಲಿ ನಾನು ವಿವರಿಸಿದ್ದೇನೆ. ಹೇಗೆ ಗ್ರಾಮೀಣ ಭಾಗದಲ್ಲಿರುವಂತಹ ನಮ್ಮಂತಹ ಅನೇಕ ಜನ ಪಶುವೈದ್ಯಕೀಯ ವೃತ್ತಿಗೆ ಹೇಗೆ ಬರ್ತಾರೆ ಅಂತ ಅದರ ಬಗ್ಗೆ ನಾನು ವಿವರಿಸಿದ್ದೇನೆ. ಅದಾದಮೇಲೆ ನಾನು ಹೇಗೆ ಪಶುವೈದ್ಯನಾದೆ, ಮತ್ತು ಅಂದರೆ ಈಗ ಅನೇಕ ಜನಕ್ಕೆ ನಾನು ಏನಾಗಬೇಕಂತ ಗೊತ್ತಿರಲ್ಲ, ಮತ್ತು ಆ ರೀತಿ ಮಾರ್ಗದರ್ಶಕರು ದೊರೆಯಲ್ಲ. ಆ ಕಾರಣದಿಂದ ಇದು ಒಂದು ನಮ್ಮನ್ನು ವೃತ್ತಿಯನ್ನು ಆಯ್ಕೆ ಮಾಡಬೇಕಾದ್ರೆ ನಮಗೆ ಸಾಕಷ್ಟು ಗೊಂದಲಗಳಿರುವುದು ಬಹಳ ಸಹಜ. ಆ ಕಾರಣದಿಂದ ಇಲ್ಲಿ ನಾನು ಹೇಗೆ ಪಶುವೈದ್ಯನಾದೆ, ಅದಾದಮೇಲೆ ಪ್ರಥಮ ಪಾಠ ಅಂತ ಇಲ್ಲೊಂದು ಚಿತ್ರ ಇದೆ. ಇದು ಗುಜ್ಜರಪ್ಪನವರು ಬಿಡಿಸಿರೋದು, ಪ್ರಸಿದ್ಧ ರೇಖಾಚಿತ್ರಗಾರರು ಅವರು ಬಿಡಿಸಿರೋದು. ನಾವು ವಿದ್ಯಾರ್ಥಿಗಳಾಗಿದ್ದಾಗ ಹೇಗೆ ಒಂದು ಚಿಕಿತ್ಸೆಯನ್ನು ಮಾಡೋಕ್ಕೆ ಹೋಗಿ ನಾವು ಯಾವುದೋ ಒಂದು ಔಷಧಿಯನ್ನು ಜಾನುವಾರಿಗೆ ಕೊಟ್ಟು ಅದು ಮರಣವನ್ನು ಅಪ್ಪುವಂತಹ ಒಂದು ಸ್ಥಿತಿಯಲ್ಲಿದ್ದಾಗ ನಾವು ಅದನ್ನು ಬದುಕಿಸಿರುವ ಒಂದು ಬಗೆಯನ್ನು ನಾನು ಇದರಲ್ಲಿ ಚಿತ್ರೀಕರಣವನ್ನು ಮಾಡಿದ್ದೇನೆ. ಹಾಗೆಯೇ ಆಪರೇಷನ್ ಸಕ್ಸಸ್ ಪೇಷಂಟ್ ಡೈಡ್, ಇದನ್ನು ಈ ಚಿತ್ರವನ್ನು ಬಹಳ ಸುಂದರವಾಗಿ ಬರೆದವರು ನನ್ನ ಹಿರಿಯ ಸ್ನೇಹಿತರಾದಂಥ ಸತೀಶ್ ಯಲ್ಲಾಪುರವರು, ಅವರು ಅಂದರೆ ನಾನು ಪಶುವೈದ್ಯನಾಗಿ ಪ್ರಥಮವಾಗಿ ಮಾಡಿದಂತಹ ಒಂದು ಆಪರೇಷನ್ ಅದು ಹೇಗೆ ದುರಂತದಲ್ಲಿ ಅಂತ್ಯಗೊಂಡಿತು ಎಂಬ ಬಗ್ಗೆ, ಮುಂದೆ ಇದರಿಂದ ನಾನು ಕಲಿತಂತಹ ವಿಚಾರಗಳು, ಹೇಗೆ ನಾವು ಒಂದು ಶಸ್ತ್ರಚಿಕಿತ್ಸೆಯನ್ನು ಮಾಡಬೇಕಾದ್ರೆ ಬಹಳ ಎಚ್ಚರಿಕೆಯಿಂದ ಇರಬೇಕು ಎನ್ನುವ ಬಗ್ಗೆ ಒಂದಷ್ಟು ಕಥನಗಳು ಇದರಲ್ಲಿ ಇದ್ದಾವೆ. ಮರ್ಮಾಘಾತ ಎನ್ನುವುದು ನನ್ನ ವೃತ್ತಿ ಬದುಕಿನ ಪ್ರಾರಂಭಿಕ ದಿನದಲ್ಲಿ ನಾನು ಅತ್ಯಂತ ಕುತೂಹಲದಿಂದ ಚಿಕಿತ್ಸೆಯನ್ನು ಮಾಡಬೇಕಾದ್ರೆ ಸರಿಯಾಗಿ ಪ್ರಾಣಿಗಳನ್ನು ನಾವು ರಿಸ್ಟ್ರೈನ್ ಮಾಡ್ಕೊಳ್ಳದೆ ಹೋದರೆ ಹೇಗೆ ತೊಂದರೆ ಆಗುತ್ತೆ, ನಮ್ಮ ಒಬ್ಬ ಸಹೋದ್ಯೋಗಿಯವರು ಹೇಗೆ ಬೀಳಬಾರದ ಜಾಗಕ್ಕೆ ಈ ರೀತಿ ಒಂದು ಒದೆತವನ್ನು ತಿಂದರು, ಅದರ ಬಗ್ಗೆ ಸ್ವಾರಸ್ಯಕರವಾದ ಒಂದು ಅನುಭವ ಕಥನ ಇದೆ. ಇದು ಗುಜಾರಪ್ಪನವರು ಬಿಡಿಸಿರುವಂತಹ ಒಂದು ಚಿತ್ರ. ಹಾಗೆಯೇ ಇದೆ. ಇಲ್ಲಿ ಸತೀಶ್ ಯಲ್ಲಾಪುರವರು ಬಹಳ ಸುಂದರವಾಗಿ ಈ ಚಿತ್ರವನ್ನು ವಿವರಿಸಿದ್ದಾರೆ. ಇಲ್ಲಿ ನಾನು ಒಂದು ದನವನ್ನು ಚಿಕಿತ್ಸೆ ಮಾಡ್ತಾ ಇದ್ದಾಗ ಅದು ನಮ್ಮ ಅದನ್ನು ಅದರ ಗುದದ್ವಾರದಲ್ಲಿ ಥರ್ಮಾಮೀಟ್ರ್ ಇಟ್ಟು ಪರೀಕ್ಷೆ ಮಾಡಬೇಕಾದಂತಹ ನಮ್ಮ ಒಬ್ಬ ಜವಾನ ಸರಿಯಾಗಿ ಅದನ್ನು ಹಿಂದ್ಗಡೆ ಈ ಟ್ರೆವೀಸ್ ಅಂತ ಏನು ಹೇಳ್ತೀವಿ ಅದರಲ್ಲಿ ಬಂಧನ ಮಾಡದೇ ಇದ್ದಾಗ ಹೇಗೆ ಅದು ಆತನ ಮರ್ಮಸ್ಥಾನಕ್ಕೆ ಒದ್ದು ಆತನ ಪರಿಸ್ಥಿತಿ ಏನಾಯಿತು ಹೇಳೋದ್ರ ಬಗ್ಗೆ ನಾನೊಂದಷ್ಟು ಅದನ್ನು ಕಥೆಗಳನ್ನು ಬರೆದಿದ್ದೀನಿ. ಹಾಗೆಯೇ ಕ್ಯಾಲ್ಶಿಯಂ ಹಾಕಿ ಡಾಕ್ಟ್ರೇ ಅಂತ ಬಹಳ ಜನ ಕೇಳ್ತಾರೆ. ಇದಕ್ಕಿದ್ದ ಹಾಗೆ ಕ್ಯಾಲ್ಶಿಯಂ ಹಾಕಿದಾಗ ಅದು ಒಂದು ಎಮ್ಮೆ ಹೇಗೆ ಸತ್ತೋಯ್ತು ಎಂಬುದನ್ನು ನನ್ನ ಒಂದು ಅನುಭವವನ್ನು ನಾನಿಲ್ಲಿ ಬರೆದಿದ್ದೀನಿ, ಅದು ಯಾಕಾಯಿತು ಅಂತ. ಬದುಕಿದೆಯಾ ಬಡ ಜೀವವೇ, ಇದು ನಮ್ಮ ವೃತ್ತಿ ಬದುಕಿನಲ್ಲಿ ಪಶುವೈದ್ಯರು ಅನೇಕ ಅಪಾಯಕಾರಿ ಸನ್ನಿವೇಶಗಳನ್ನು ನಾವು ಎದುರಿಸಬೇಕಾಗತ್ತೆ. ಹಾಗೆಯೇ ಇಲ್ಲಿ ಕಾಡು ಕೋಣಗಳು ನಮ್ಮನ್ನು ಬೆನ್ನತ್ತಿಬಿಟ್ಟು ಅಲ್ಲಿ ಇರುವಂತಹ ದ್ರವ ಸಾರಜನಕದ ಜಾಡಿ ನೆಲಕ್ಕೆ ಬಿದ್ದಿದ್ದರಿಂದ ಈ ರೀತಿಯ ಮೋಡಗಳ ಅಲೆ ಉತ್ಪನ್ನವಾಗಿ ನಾವು ಹೇಗೆ ಬದುಕಿದ್ವಿ ಆ ಕಾಡು ಕೋಣಗಳಿಂದ ಹೇಳುವ ಬಗ್ಗೆ ಒಂದು ಕಥನ ಇದೆ. ಘನಸತ್ವವೊಂದಕ್ಕೆ ದಿನರಾತ್ರಿ ಮನಸೋತು ನೆನೆಯದಿನ್ನೊಂದ ನೆಲ್ಲವ ನೀಡುತ್ತದರ ಅನುಸಂಧಿಯಲ್ಲಿ ದೀವ ಭಾವವನ್ನು ಬೆರೆಯುವುದು ಹನುಮಂತನುಪದೇಶ ಮಂಕುತಿಮ್ಮ ಅಂತ ನಾವೊಂದು ನಿಗೂಢ ಕಾಯಿಲೆಗಳ ಸಂಶೋಧನೆಯನ್ನು ಮಾಡಬೇಕಾದ್ರೆ ಇಲ್ಲೊಂದು ಕ್ಯಾಮರಾವನ್ನು ಕಟ್ಕೊಂಡಿದ್ದೀವಿ. ಆ ದನ ಏನು ಮೇಯುತ್ತೆ ಅಂಥೇಳಿ ಅದ ನಂತರ ಕಾಡಿನಲ್ಲಿ ಕರು ಹಾಕಿಬಿಟ್ಟು ಅದು ಅವಳ ಒಡತಿ ಆ ಕರುವನ್ನು ತೆಗೆದುಕೊಂಡು ಬರ್ತಾ ಇದ್ದಂತಹ ನಾವು ಅನುಭವಿಸಿದಂಥ ಒಂದು ಫಜೀತಿ ಅದನ್ನು ಸಹಿತ ಇಲ್ಲಿ ನಾನು ಒಂದು ಕಥನದ ಮೂಲಕ ಬರಲಿಕ್ಕೆ ಪ್ರಯತ್ನ ಮಾಡಿದ್ದೀನಿ. ಹಾಗೆಯೇ ವನವಾಸ ಎಂಬ ಒಂದು ಅಧ್ಯಾಯದಲ್ಲಿ ಇದರಲ್ಲಿ ಹೇಗಿದೆ ಅಂತಂದರೆ, ವನವಾಸ ಅಂತಂದರೆ ಅನೇಕ ಕಿಲೋಮೀಟರ್ ದೂರಗಳನ್ನು ರಾತ್ರಿ ಪ್ರಯಾಣದಲ್ಲಿ ಪ್ರಯಾಣ ಮಾಡುವಾಗ ಮಲೆನಾಡಿನಲ್ಲಿ ಅದರಲ್ಲೂ ರಾತ್ರಿಯಲ್ಲಿ ಬೈಕ್ ಪಂಚರಾಗಿ ನಿಂತಾಗ ಹೇಗೆ ನಾವು ಕತ್ತಲ ರಾತ್ರಿಯಲ್ಲಿ ರಾತ್ರಿಯನ್ನು ಕಳಿಬೇಕಾಗತ್ತೆ ಪಶುವೈದ್ಯರು ಎಂಬ ಬಗ್ಗೆ ಒಂದು ಇಲ್ಲಿ ಸಹಿತ ಒಂದು ಕಥನ ಇದೆ. ಹೀಗೆ ಒಂದು ಬೈಕಿನ ಕತೆ ಅಂದರೆ ಪಶುವೈದ್ಯರು ಯಾವಾಗ ಸಹಿತ ಬೈಕನ್ನು ಉಪಯೋಗಿಸ್ತಿರ್ಬೇಕಾಗತ್ತೆ. ಯಾಕಂದರೆ ಏನೇ ಕಾರು ಅಥವಾ ಏನೇ ಇದ್ದರೂ ಸಹಿತ ಬೈಕೇ ನಮಗೆ ಕೊನೆಗೆ ಗತಿ. ಹೀಗೆ ನನ್ನ KA 15 G6 ಎಂಬ ಒಂದು ಬೈಕು ಹೇಗೆ ನನ್ನನ್ನು ಒಮ್ಮೆ ಈ ನಾಯಿಗಳು ಅಡ್ಡ ಬರೋದ್ರಿಂದ ನಾನು 3 ಸಲ ಅಪಘಾತಕ್ಕೆ ಈಡಾಗಿದ್ದೇನೆ. ಅದು ಸಹಿತ ಕೆಲವೊಮ್ಮೆ ನಮಗೆ ಮಾರಣಾಂತಿಕವಾದಂತಹ ಪೆಟ್ಟು ಆಗಿತ್ತು. ಆದರೆ ಅದರಿಂದ ಹೇಗೆ ಬಚಾವಾಗಿ ಹೊರಗೆ ಬಂದೆ ಎಂಬ ಬಗ್ಗೆ ಕಥನಗಳಿದ್ದಾವೆ. ಇದೊಂದಾದರೆ ನಾಡಿಗೆ ಬಂದ ಕಾಡುಕೋಣ ತುಮರಿ ಮತ್ತು ಬ್ಯಾಕ್ವರ್ಡ್ ಏರಿಯಾಗಳಲ್ಲಿ ಈಗ ಸಿಗಂದೂರು ಸಹಿತ ಆಗಿದೆ. ಆ ಕಾರಣದಿಂದ ಇದು ಅನೇಕ ಜನಕ್ಕೆ ಮನವರಿಕೆ ಆಗ್ಬೋದು. ನಾಡಿಗೆ ಬಂದಂತಹ ಕಾಡುಕೋಣ ಅಂತಕ್ಕಂದರೆ ಅಲ್ಲಿ ಏನೂ ಒಂದು ಪರಿಕರಗಳು ಇಲ್ಲದೇ ಇದ್ದಾಗ ನಾವು ಹೇಗೆ ಅದನ್ನು ಚಿಕಿತ್ಸೆ ಮಾಡಿದ್ವಿ ಅನ್ನೋದು. ಹೀಗೆ ಮರದ ಮೇಲೆ ಹತ್ತಿ ಅದಕ್ಕೆ ಚುಚ್ಚುಮದ್ದನ್ನು ಕೊಟ್ಟು ಅಲ್ಲಿಯೇ ನಾವು ಅದು ನಮ್ಮ ಮೇಲೆ ಆಕ್ರಮಣವನ್ನು ಮಾಡಲಿಕ್ಕೆ ಬಂದಾಗ, ಹಾಗೆಯೇ ಇಲ್ಲಿ ಮತ್ತೊಂದಿದೆ, ಬಂದ ದಾರಿಗೆ ಸುಂಕವಿಲ್ಲ ಅಂದರೆ ಈ ಬಹಳ ಜೋರಾಗಿರುವ ಎಮ್ಮೆಗಳಿಗೆ ಕೃತಕ ಗರ್ಭಧಾರಣೆ ಮಾಡಲಿಕ್ಕೆ ಹೋಗಿಬಿಟ್ಟು ನಮಗೆ ಆದಂತಹ ಒಂದು ಫಜೀತಿ, ಇವನ್ನೆಲ್ಲ ನಾನು ಈ ಕಥನದಲ್ಲಿ ವೀಕ್ಷಿಸಿದ್ದೇನೆ. ಹಾಗಲ್ಲದೆ ಇನ್ನೂ ಅನೇಕ ರೀತಿಯ ಕಥನಗಳು ಇದರಲ್ಲಿದೆ. ಒಟ್ಟು 41 ಅಧ್ಯಾಯಗಳು ಇದರಲ್ಲಿದ್ದಾವೆ. ಬೆಲೆ ಎಷ್ಟು ಅಂತ ಕೇಳ್ತೀರಾ? ಖಂಡಿತ ಇದರ ಬೆಲೆ ನವಕರ್ನಾಟಕದವರು ನಿಗದಿ ಮಾಡಿದ್ದು 290. ಪಶುವೈದ್ಯನ ಪಯಣ ಇದು ಪುಸ್ತಕ. ಇದರ ಆನ್ಲೈನ್ ಮೂಲಕ ಸಹಿತ ಇದನ್ನು ತರಿಸ್ಕೊಳ್ಬೋದು. ಕಾರಣ ಇಲ್ಲೊಂದು ಕೊಂಡಿಯನ್ನು ಕೊಟ್ಟಿದ್ದಾರೆ, ಆನ್ಲೈನ್ ಕೊಂಡಿಯನ್ನು ನವಕರ್ನಾಟಕ ಪಬ್ಲಿಕೇಶನ್ ಅವರು. ಇಲ್ಲಿ https navakarnataka.com ಪಶುವೈದ್ಯನ ಪಯಣ ಅಥವಾ ನವಕರ್ನಾಟಕ ಪಬ್ಲಿಕೇಶನ್ ಅದರ ಜಾಲತಾಣಕ್ಕೆ ಹೋಗಿದರೆ ನೀವು ಇಲ್ಲಿಯೇ ಆರ್ಡ್ರನ್ನು ಮಾಡ್ಬೋದು. ಬೈ now ಅಂಥೇಳಿ ಇದರಲ್ಲಿ ಕ್ಲಿಕ್ ಮಾಡ್ಕೊಂಬಿಟ್ಟು ಮಾಡಿದಾಗ ನಿಮಗೆ ಇಲ್ಲಿ 261 ರೂಪಾಯಿ ಬೆಲೆ ಇದ್ದರೆ ಸಹಿತ ಅದರ ಬೆಲೆ 310ಕ್ಕೆ ಅಲ್ಲಿ ಬರುತ್ತೆ. ಅದೇ ಇಷ್ಟೇ ಅಲ್ಲದೆ ಈಗ ಮತ್ತೊಂದು ವಿಷಯ ಅಂತಂದರೆ ಇದು ಅಮೆಜಾನ್ನಲ್ಲಿ ಅನೇಕ ಜನ ಅಮೆಜಾನ್ ಅಭಿಮಾನಿಗಳಿರ್ತಾರೆ ಅಥವಾ ಅಮೆಜಾನ್ ಮೂಲಕ ಖರೀದಿ ಮಾಡೋರಿಗೆ ಸಹಿತ ಇಲ್ಲಿ ಅಧ್ಯಾಯ ಇದೆ. ಅಲ್ಲಿ 320 ರೂಪಾಯಿ ಆಗುತ್ತೆ. ಒಂದಷ್ಟು ಟ್ರಾನ್ಸ್ಪೋರ್ಟೇಷನ್ ಚಾರ್ಜ್ ಏನೋ ಇದೆ, ಅದನ್ನು ಕಡಿಮೆ ಮಾಡ್ತೀನಿ ಅಂತ ನವಕರ್ನಾಟಕದವರು ಹೇಳಿದ್ದಾರೆ. ಆಗ ಇನ್ನೂ ಕಡಿಮೆ ಆಗ್ಬೋದು. ಆ ಕಾರಣದಿಂದ ಇಷ್ಟೆಲ್ಲ ಸುಲಭಕ್ಕೆ ತರಿಸಿಕೊಳ್ಬೋದು. ಮತ್ತು ನಿಮ್ಮಲ್ಲಿ ಅದರಲ್ಲೂ ಈ ಪಶುವೈದ್ಯಕೀಯ ವೃತ್ತಿ ಗೊತ್ತಿಲ್ಲದೆ ಅವರು ಖಂಡಿತ ಓದಬೇಕಾದಂಥ ಒಂದು ಪುಸ್ತಕ ಅಂತ ನನ್ನ ಭಾವನೆ. ಈ ಸಮಾಜದಲ್ಲಿ ಏನಾಗಿದೆ ಅಂತಂದರೆ ಈಗ ಮಾನವ ವೈದ್ಯರಿಗೆ ಸಾಕಷ್ಟು ಇದೆ, ಪ್ರೋತ್ಸಾಹ ದೊರೀತಾ ಇದೆ, ಅವರ ಬಗ್ಗೆ ಚಿತ್ರೀಕರಣಗಳಾಗಿದ್ದಾವೆ ಹಾಗೂ ಮಾನವ ವೈದ್ಯರ ಬಗ್ಗೆ ಗೊತ್ತಿದೆ. ಆದರೆ ಅನೇಕ ಜನಕ್ಕೆ ಪಶುವೈದ್ಯರ ಬಗ್ಗೆ ಗೊತ್ತಿರೋದು ಬಹಳ ಕಡಿಮೆ. ಆ ಕಾರಣದಿಂದ ಈ ಪಶುವೈದ್ಯನ ಪಯಣ ಅಂತ ಏನು ಪುಸ್ತಕ ಇದೆ, ಅದನ್ನು ಓದಿದರೆ ಬಹಳ ಪಶುವೈದ್ಯರ ರೋಚಕ ವೃತ್ತಿ ಜೀವನದಲ್ಲಿ ನಮಗೆ ದೈನಂದಿನ ದಿನದಲ್ಲಿ ಪ್ರತಿ ಜನ ರೈತ ಜೊತೆಗೆ ಆಗುವಂತಹ ಅನುಭವಗಳು, ವೃತ್ತಿ ಜೀವನದ ಕೆಲವೊಂದು ವಿಸ್ಮಯಗಳು ಇವೆಲ್ಲ ಆಗುತ್ತೆ ಅಂತ ಹೇಳ್ತಾ ಈ ಪುಸ್ತಕವನ್ನು ಖರೀದಿ ಮಾಡಿ. ಆಗ ಮುಂದೆ ಇದೇ ರೀತಿ ಪುಸ್ತಕ ಬರುವಂತಹ ಪಶುವೈದ್ಯರಿಗೂ ಸಹಿತ ತುಂಬ ಪ್ರೋತ್ಸಾಹ ಆಗುತ್ತೆ. ಕಾರಣ ಈ ಒಂದು 300 ರೂಪಾಯಿ ನಿಮಗೇನು ದೊಡ್ಡದಲ್ಲ. ಆ ಕಾರಣದಿಂದ ಇದನ್ನು ಪ್ರೋತ್ಸಾಹ ಮಾಡಿ ಖರೀದಿಸಿ ಓದಿ ಹಾಗೂ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ ನನ್ನ ನಮಸ್ಕಾರಗಳನ್ನು ತಿಳಿಸ್ತೀವಿ. ನಮಸ್ಕಾರ, ಧನ್ಯವಾದಗಳು.